ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ವೃಂದ ಸಂಘಗಳ ಅಧ್ಯಕ್ಷ ಪದಾಧಿಕಾರಿಗಳಿಗೆ ಇವತ್ತು ಸಮಯಾವಕಾಶವನ್ನು ಕೊಟ್ಟಿದ್ರು. ಗೃಹ ಕಚೇರಿ ಕೃಷ್ಣಾದಲ್ಲಿ ರಾಜ್ಯದ ಸರ್ಕಾರಿ ನೌಕರರ ಪ್ರಮುಖವಾಗಿರುವಂತಹ ಮೂರು ಬೇಡಿಕೆಗಳ ಬಗ್ಗೆ ಅವರಲ್ಲಿ ನಾವೆಲ್ಲ ಕೂಡ ಭಿನ್ನ ಒತ್ತಡೆಯನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಅರ್ಪಣೆ ಮಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಸುಮಾರು ಮೂವತ್ತು ನಿಮಿಷಗಳ ಕಾಲ ನಮ್ಮೆಲ್ಲರ ಜೊತೆ ಅತ್ಯಂತ ಸಂತೋಷದಿಂದ ನಮ್ಮೆಲ್ಲರ ಮನವಿಯನ್ನು ಕೂಡ ಅತ್ಯಂತ ಪ್ರೀತಿ ತಾಳ್ಮೆಯಿಂದ ಆಲಿಸಿದ್ರು. ಮತ್ತೆ ಅದಕ್ಕೆ ಅತ್ಯಂತ ಸಮರ್ಪಕವಾಗಿರುವಂತ ಉತ್ತರವನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ರು. ಏನು ಏಳನೇ ವೇತನ ಆಯೋಗವನ್ನ ಆರನೇ ವೇತನ ಆಯೋಗ ತಾವೇ ಜಾರಿ ಮಾಡಿಸಿದ್ರಿ, ಹಾಗೆ ಏಳನೇ ವೇತನ ಆಯೋಗನು ಕೂಡ ತಮ್ಮಿಂದನೇ ಆಗ್ಬೇಕು ಅಂತ ಅಂದ ಸಂದರ್ಭದಲ್ಲಿ ಅದನ್ನು ನಾನೇ ಮಾಡ್ತೀನಿ, ಆದಷ್ಟು ಬೇಗ ವೇತನ ಆಯೋಗದಿಂದ ವರದಿಯನ್ನು ಕೂಡ ತರಿಸ್ಕೊಂಡು ನೀವು ಕೂಡ ಅವ್ರನ್ನ ಭೇಟಿ ಮಾಡಿ ನಾನು ಕೂಡ ಅವ್ರಿಗೆ ತಿಳಿಸ್ತೇನೆ ಅನ್ನುವಂತ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದಷ್ಟು ಬೇಗ ವರದಿಯನ್ನು ತೆಗೆದುಕೊಂಡು ಅವ್ರು ಎಷ್ಟು ಶಿಫಾರಸನ್ನ ಮಾಡ್ತಾರೆ ನಿಮ್ ಜೊತೆ ಚರ್ಚೆಯನ್ನು ಮಾಡಿ ಅದು ಅಂತಿಮವಾಗಿ ಆದಷ್ಟು ಬೇಗ ಆ ಏಳನೇ ವೇತನ ಆಯೋಗದ ವರದಿಯನ್ನು ಕೂಡ ನಾನು ಜಾರಿಗೊಳಿಸಿಕೊಡ್ತೇನೆ, ನಿಮ್ಮ ನೌಕರ ಪರವಾಗಿ ನಾನು ಇದ್ದೇನೆ ಎನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನ ರಾಜ್ಯದ ಆರು ಲಕ್ಷ ಸರ್ಕಾರಿ ನೌಕರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರು ನಮಗೆ ಇವತ್ತು ಇವತ್ತಿನ ನಿಯೋಗದ ಸಭೆಗೆ ಕೂಡ ತಿಳಿಸಿದ್ದಾರೆ. ಹಾಗೆ ಎರಡನೇ ಪ್ರಮುಖವಾಗಿರುವಂತದ್ದು ನೂತನ ಪಿಂಚಣಿ ಯೋಜನೆ.